ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ಬಿಜಾಪುರದಲ್ಲಿ ನಮ್ಮ ರಾಜ್ಯದಲ್ಲಿರೋ ರಸ್ತೆಗಳನ್ನ ಉಪಯೋಗಿಸ್ಕೊಂಡು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿಗೆ ತರ್ತಾ ಇದ್ದಾರೆ. ತಂದಿದ್ದು ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಮಗೆ ಲಾಸ್ ಆಗ್ತಾ ಇದೆ. ಅದರಿಂದ ನಾವು ಅವುಗಳ ವಾಹನಗಳ ವಿರುದ್ಧ, ಅವನ್ನ ಸ್ಪೆಷಲಿ ಪಾಂಡಿಚೇರಿ ವೆಹಿಕಲ್ಗಳು, ಪಾಂಡಿಚೇರಿ ಅಂತಲ್ಲ, ಅದರ ಅದರ್ ಸ್ಟೇಟಿನಿಂದ ಯಾವುದೇ ಆಗಲಿ, ಈ ಕಡೆ ಸುತ್ತಮುತ್ತ ಆಂಧ್ರ ಆಂಧ್ರ ಆಗಲಿ ಅಥವಾ ಈ ಕಡೆ ತಮಿಳ್ನಾಡು ಆಗಲಿ, ಮಹಾರಾಷ್ಟ್ರ ಆಗಲಿ, ಅಥವಾ ಬೇರೆ ಒರಿಸ್ಸಾ ಆಗಲಿ, ಅಥವಾ ಬೇರೆ ಯಾವುದೇ ಸ್ಟೇಟಲ್ಲಿ ಆಗಲಿ, ಅವ್ರು ಯಾವುದೇ ಕಾರಣಕ್ಕೂ ರಿಜಿಸ್ಟರ್ ಮಾಡಿ ಅಲ್ಲಿ ಇಲ್ಲಿ ಇಲ್ಲಿ ಇರೋ ಇಲ್ಲಿ ವಾಸ ಮಾಡತಕ್ಕಂಥವ್ರು ಬೇರೆ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋ ಮಾಡಿಸೋದಕ್ಕೆ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಆದ್ದರಿಂದ ನಾವು ಸಾರ್ವಜನಿಕರಿಗೆ ನಾನು ಏನು ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರೋರು, ಇಲ್ಲಿ ವಾಸ ಮಾಡ್ತಿರೋರು, ಇಲ್ಲಿ ರಸ್ತೆನ ಉಪಯೋಗಿಸ್ತಿರುವಂಥವ್ರು, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಏನು ನಮ್ಮ ತೆರಿಗೆ ಏನಿದೆ, ತೆರಿಗೆನ ಪಾಲಿಸ್ಕೊಂಡು ತಾವು ಇಲ್ಲೇ ಚಲಾವಣೆ ಮಾಡ್ಬೋದು. ಅಂಥ ವಾಹನಗಳ ವಿರುದ್ಧ ನಾವು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಅದರ್ ದ್ಯಾನ್ ಅಫೆನ್ಸಸ್ ಬಿಟ್ಟರೆ, ಲೈಸೆನ್ಸ್ ಇಲ್ದಲ್ಲೇ ಇರ್ಬೋದು, ಅಥವಾ ಏನಾದರೂ ಯೂನಿಫಾರ್ಮ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ಯೂನಿಫಾರ್ಮ್ ಇಲ್ದಲ್ಲೇ ಇರ್ಬೋದು, ಅಥವಾ ಬೇರೆ ಅದರ್ ಅಫೆನ್ಸಸ್ ಬಿಟ್ಟಿದ್ರೆ ತೆರಿಗೆ ಬಗ್ಗೆ ಅಂತೂ ಹಾಕಲ್ಲ. ಇದು ಉದ್ದೇಶ ಏನಂತ ಹೇಳಿದ್ರೆ, ಅಮಾಯಕರು ಇಲ್ಲಿ ಅಲ್ಲೂ ಟ್ಯಾಕ್ಸ್ ಕಟ್ತಾರೆ ಪಾಂಡಿಚೇರಿಲಿ ಅಥವಾ ತಮಿಳ್ನಾಡಲ್ಲೂ ಕಟ್ತಾರೆ, ಮತ್ತೆ ನಾವು ಇಲ್ಲಿ ಕೇಸ್ ಹಾಕಿದ್ರೆ ಮತ್ತೆ ಇಲ್ಲೂ ಕೂಡ ಕಟ್ತಾರೆ, ಇಲ್ಲೂ ಕೂಡ ಕಟ್ಟಬೇಕು. ಇದು ಗೊತ್ತಿಲ್ಲದವರಿಗೆ ಇವತ್ತು ಸಾರ್ವಜನಿಕರಿಗೆ ಇವತ್ತು ಎರಡೆರಡು ಟ್ಯಾಕ್ಸ್ ಕಟ್ಟೋದು ತೊಂದರೆ ಆಗ್ತಾ ಇದೆ. ಅದನ್ನ ಇಲ್ಲಿ ಕಟ್ಟಿ, ಇಲ್ಲಿ ಕಟ್ಟಿದಾದ ಮೇಲೆ ಒಂದು ಸರ್ಟಿಫಿಕೇಟ್ ತಗೊಂಡ್ಬಿಟ್ಟು ಆಮೇಲೆ ಇಲ್ಲಿ ಟ್ಯಾಕ್ಸ್ ಕಟ್ಟಿದ ಸರ್ಟಿಫಿಕೇಟ್ ಅಲ್ಲೂ ಕೂಡ ರಿಫಂಡ್ ಮಾಡ್ಬೋದು. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ. ಅದರಿಂದ ನಮ್ಮ ಏನು ಈಗ ವ್ಯಾಪ್ತಿಲಿ ಈಗ ಬಿಜಾಪುರ ಆಯಿತು ಅಥವಾ ಬಾಗಲಕೋಟೆ, ಬೇರೆ ಯಾವುದು ನಮ್ಮ ಬೇರೆ ಇತರೆ ಆರ್ ಟಿ ಆಫೀಸ್ಗಳಲ್ಲೂ ಕೂಡ ನಾವೆಲ್ಲರೂ ಕೂಡ ಸಂಬಂಧ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರೆ ಬಂದು R T O R T O ಆಫೀಸಲ್ಲಿ ನಮ್ಮ ಸ್ಟಾಫ್ ಆಗಲಿ ಅಥವಾ ನೇರವಾಗಿ ಖುದ್ದಾಗಿ ಆರ್ ಟಿ ಒನಾಗಲಿ ಕೇಳಿದ್ರೆ ಅದರಿಂದ ಮಾಹಿತಿ ಪಡೆದು ಅವ್ರು ಯಾವುದೇ ಇವತ್ತರ ಅನ್ಯಾಯಕ್ಕೆ ಅಥವಾ ಯಾವುದೇ ಈ ರೀತಿ ಅವ್ರಿಗೆ ಹೆಚ್ಚಿನ ಹೊರೆ ಆಗದಂತೆ ನೋಡ್ಕೊಳ್ಳೋದಾಗಿ ನಾನು ನನ್ನ ಜ ಸಾರ್ವಜನಿಕರಲ್ಲಿ ನಾನು ನಮ್ಮ ಮನವಿ ಮಾಡ್ಕೊಳ್ತೀನಿ. ಈಗ ಚೆಕಿಂಗ್ ಮಾಡಿದ ಪ್ರಕಾರ ಈ ಬೆಳಗಾವಿ ಡಿವಿಷನ್ ಅಂತಂದ್ರೆ ಬೆಳಗಾವಿ ಡಿವಿಷನ್ ಮತ್ತು ಗುಲ್ಬರ್ಗ ಡಿವಿಷನ್, ಗುಲ್ಬರ್ಗ ಡಿವಿಷನ್ ಅಲ್ಲಿ ಪಾಂಡಿಚೇರಿ ವೆಹಿಕಲ್ಗಳು ಅರವತ್ತೈದು ವೆಹಿಕಲ್ಗಳು ವಾಹನ ಇದೆ. ಅರವತ್ತೈದು ವೆಹಿಕಲ್ ವಾಹನಗಳು ಅಂತ ಹೇಳಿದ್ರೆ ಅದರಲ್ಲಿ ಫಾರ್ಚುನರ್ ಇರ್ಬೋದು, ಕಿಯಾ ಗಾಡಿ ಇರ್ಬೋದು, ಸ್ಕಾರ್ಪಿಯೋ ಇರ್ಬೋದು, Bolero, Swift Dzire, X U V three hundred, Thar, Creta, ಈ ಥರ ಗಾಡಿಗಳೆಲ್ಲ ಇದ್ದಾವೆ. ಈ ಥರ ಈ ಥರ ಇದ್ದಾಗ ಅವ್ರಿಗೆ ತೆರಿಗೆ ಉಳಿಯುತ್ತೆ ಅನ್ನೋ ಉದ್ದೇಶದಿಂದ, ಈಗ ನಮ್ಮ ತೆರಿಗೆ ಅಂದರೆ ಪಾಂಡಿಚೇರಿಲಿ ಏನಿಲ್ಲ ಅಂದ್ರೆ ಒಂದು ಫಾರ್ಟಿ ಪರ್ಸೆಂಟ್ ಆಗುತ್ತೆ.
ನಮಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಕಡಿಮೆ, ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಕಡಿಮೆ ಕಡಿಮೆ ಆಗಿರೋದ್ರಿಂದ ಹೆಚ್ಚು ಕಡಿಮೆ. ಈಗ ಎಕ್ಸಾಂಪಲ್, ಈಗ ಒಂದು ಫಾರ್ಚುನರ್ಗೆ ನಮಗೆ ಇಲ್ಲಿ ಒಂದು ಏಳುವರೆ ಲಕ್ಷ ಕಟ್ಟಬೇಕಾಗುತ್ತೆ. ಅಲ್ಲಿ ಅಲ್ಲಿ ಕಡಿಮೆ ಅಂತಂದ್ರೆ ಒಂದು ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಂದ್ರೆ ಒಂದು ಅಂದಾಜು ಅವ್ರ ಉಳಿತಾಯ ಏನಿಲ್ಲ ಅಂತಂದ್ರೆ ಒಂದು ಎರಡು ಲಕ್ಷದಿಂದ ಮೂರು ಲಕ್ಷ ಉಳಿಬೋದು. ಅದರಿಂದ ಆಸೆಗೋಸ್ಕರ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ನಾವು ತನಿಖೆ ಮಾಡಿದಾಗ ಅವ್ರಿಗೆ ಇಲ್ಲೂ ಕೂಡ ಅದ್ರ ಜೊತೆ ದಂಡನೂ ಬರುತ್ತೆ. ಬರೀ ತೆರಿಗೆ ಕಟ್ಟೋದಲ್ಲದೆ ದಂಡನೂ ಕೂಡ ಕಟ್ಟಬೇಕು. ಆ ಉದ್ದೇಶಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಬೇರೆ ರಾಜ್ಯದಲ್ಲಿ ಇಲ್ಲಿ ವಾಸ ಮಾಡೋದು, ಬೇರೆ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಆ ರೀತಿ ರಿಜಿಸ್ಟ್ರೇಷನ್ ಮಾಡ್ಸೋಕೆ ಹೋಗ್ಬೇಡಿ. ಇಲ್ಲಿ ಕರ್ನಾಟಕದಲ್ಲಿ ಇಲ್ಲೇ ಇರುವಂಥವ್ರು, ಇಲ್ಲೇ ಪರ್ಮನೆಂಟ್ ಆಗಿ ವಾಸ ಮಾಡುವಂಥವ್ರು ದಯವಿಟ್ಟು ತಾವು ಇಲ್ಲೇ ನಮ್ಮ ಸಂಬಂಧಪಟ್ಟ ಕರ್ನಾಟಕ ರಾಜ್ಯದ ಆರ್ ಟಿ ಆಫೀಸ್ಗಳಲ್ಲಿ ಇಲ್ಲೇ ಬಂದು ತೆರಿಗೆ ಪಾವತಿಸಿ, ಇಲ್ಲೇ ಕಟ್ಟಿಸಿ, ಇಲ್ಲೇ ಆರಾಮಾಗಿ ಇಲ್ಲಿ ತಾವು ಓಡಿಸ್ಬೋದು. ಅದಿನ್ನೂ ಬಂದಿಲ್ಲ. ಇದು ತೆರಿಗೆ ಆ ರಾಜ್ಯದ ವಿಷಯ ಇದು. ಈಗ ಆಂಧ್ರ ಪ್ರದೇಶದ ಆಂಧ್ರ ಟ್ಯಾಕ್ಸ್ ಬೇರೆ ಇರುತ್ತೆ, ಕರ್ನಾಟಕ ರಾಜ್ಯದ ಕರ್ನಾಟಕ ಟ್ಯಾಕ್ಸ್ ಬೇರೆ ಇರುತ್ತೆ, ತಮಿಳುನಾಡು ಟ್ಯಾಕ್ಸ್ ತಮಿಳುನಾಡು ಟ್ಯಾಕ್ಸ್ ಬೇರೆ ಇರುತ್ತೆ. ಆ ರೀತಿ ಆದೇಶ ಇದ್ದರೆ ದಯವಿಟ್ಟು ಕೊಡಿ, ನನಗಂತೂ ಗೊತ್ತಿಲ್ಲ. ಆ ರೀತಿ ಇಲ್ಲಿವರೆಗೂ ನಾನು ಯಾವುದೇ ರೀತಿ ಜಜ್ಮೆಂಟ್ ಕೂಡ ನಾನು ನೋಡಿಲ್ಲ. ಅದು ನೀವು ಹೇಳಿದ್ದು ಲಾರಿಗಿದೆ, ನ್ಯಾಷನಲ್ ಪರ್ಮಿಟ್ ಇದೆ. ಅದು ಬಿಟ್ಟರೆ ಈ ಒಂದು ಲೈಫ್ ಟೈಮ್ ಟ್ಯಾಕ್ಸ್ ನಮ್ಮ ಏನಿದೆ ನಾನ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಅಂತಂದ್ರೆ ಏನು ನಾವು ಕಾರು ಕಾರುಗಳು ಓನ್ಡ್ ವೆಹಿಕಲ್ ಏನಿರುತ್ತೆ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅದು ಆದೇಶ ನಾನಂತೂ ನೋಡಿಲ್ಲ. ತಾವೇನಾದರೂ ಇದ್ರೆ ತಾವು ದಯವಿಟ್ಟು ಕೊಡ್ಬೋದು.
ಈಗ ಖರೀದಿ ಮಾಡ್ತಾರೆ ಪಾಂಡಿಚೇರಿಯಲ್ಲಿ ಖರೀದಿ.
ಇದು ಇದು ಏನಿದೆ ತೆರಿಗೆ, ನಮ್ಮ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಏನಿದೆ ಅದು ಆಯಾ ಸಂಬಂಧಪಟ್ಟ ರಾಜ್ಯದ ಒಂದು ರಾಜಸ್ವ ಸಂಘ ಅಷ್ಟೇ.
ಈಗ ಪಾಂಡಿಚೇರಿಯಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಇಲ್ಲಿಂದ ಹೋಗಿ ಸಪೋಸ್ ನಾನೇನು ನಲವತ್ತು ಲಕ್ಷದ ಮೂವತ್ತು ಲಕ್ಷದ ಕಾರಲ್ಲಿ.
ನೀವು ಹೇಳ್ತಿರೋದು ನೋಡಿ, ಅಲ್ಲಿ ಹೋಗಿ ಇಲ್ಲಿ ಪರ್ಮನೆಂಟ್ ಆಗಿ ನಾವು ಆಧಾರ್ ಕಾರ್ಡ್ ಇಲ್ಲೇ ಇರುತ್ತೆ. ಈಗ ಎಕ್ಸಾಂಪಲ್ ನಿಮಗೆ ಲೈವ್ ಕೊಡ್ತೀನಿ ನಾನು, ಅದನ್ನ ಕೇಸಸ್ ಒಂದೆರಡು ಚೆಕ್ ಕೊಡ್ತಾರೆ ಸ್ವಲ್ಪ ಆಧಾರ್ ಕಾರ್ಡ್ ಇಲ್ಲಿ ಅಡ್ರೆಸ್ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ನೀವು ನಾವು ವೆರಿಫೈ ಮಾಡ್ತೀವಿ, ನಾವು ಸುಮ್ ಸುಮ್ಮನೆ ಕೇಸ್ ಹಾಕೋದಕ್ಕೆ ಹೋಗಲ್ಲ.
ಹ್ಮ್
ಆಸ್ ಪರ್ ನಮ್ಮ ಮೋಟಾರ್ ವೆಹಿಕಲ್ ರೂಲ್ಸ್ ಪ್ರಕಾರ ಹನ್ನೊಂದು ತಿಂಗಳವರೆಗೂ ನಮ್ಗೆ ಟೈಮ್ ಇದೆ ಒಂದು ಚೇಂಜ್ ಆಫ್ ಅಡ್ರೆಸ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಶೋರೂಮಿಗೆ ನಾವು ವೆರಿಫೈ ಮಾಡಿ ನಾವು ಕೇಸ್ ಹಾಕೋದು, ಸುಮ್ ಸುಮ್ಮನೆ ನಾವು ಕೇಸ್ ಹಾಕೋದಕ್ಕೆ ಹೋಗಲ್ಲ ಅಥವಾ ಹೊರೆನ ಅವರಿಗೆ ತೊಂದರೆ ಕೊಡೋದಕ್ಕೆ ಹೋಗಲ್ಲ.
ಕರೆಕ್ಟ್. ಹ್ಮ್
ಅವನ ವೆಹಿಕಲ್ ರಿಪೇರ್ ಇಲ್ಲೇ ಇರುತ್ತೆ, ಇನ್ಸೂರೆನ್ಸ್ ಇಲ್ಲೇ ಪೇ ಪೇ ಮಾಡಿರ್ತಾನೆ, ಎವ್ರಿ ಇಯರ್ ಇಲ್ಲಿ ಇಲ್ಲಿ ಪೇ ಮಾಡಿರ್ತಾನೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲೇ ಅವನದು ಆಧಾರ್ ಕಾರ್ಡ್ ಇರುತ್ತೆ, ಲೈಸೆನ್ಸ್ ಕೂಡ ಇಲ್ಲೇ ಅಡ್ರೆಸ್ ಇರುತ್ತೆ.
ಹ್ಮ್
ಆಮೇಲೆ ಶೋರೂಮಲ್ಲಿ ನಾವು ಏನಾದರೂ ಯಾವುದು ಈಗ ಲೈಕ್ ರಿಪೇರಿಗೆ ಏನಾದರೂ ಅಥವಾ ಹೋದರೆ ಅಥವಾ ಸರ್ವಿಸ್ಗೆ ಹೋದರೆ ಇಲ್ಲಿದೆ ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ನಾವು ವೆರಿಫೈ ಮಾಡೇ ನಾವು ಮಾಡ್ತೀವಿ ವಿನಃ ಸುಮ್ ಸುಮ್ಮನೆ ಅಂತ ನಾವು ಕೇಸ್ ಹಾಕಿ ಯಾರಿಗೂ ತೊಂದರೆ ಕೊಡೋದಕ್ಕೆ ಹೋಗಲ್ಲ.
ಹ್ಮ್
ಹಾಗಿದ್ರೆ ಬೇರೆ ಸ್ಟೇಟ್ ನಾವು ಇಲ್ಲಿ ಬರುತ್ತೆ ಬರುತ್ತೆ ಬೇರೆ ಸ್ಟೇಟ್ ಬಂದಾಗ ಅವ್ರ ಪ್ರಾವಿಷನ್ ಇದೆ.
ಹ್ಮ್.
ಬೇರೆ ಸ್ಟೇಟ್ ಬಂದಾಗ ತಕ್ಷಣನೇ ಅಂತಲ್ಲ, ಬೇರೆ ಅಲ್ಲಿದ್ದು ಇಲ್ಲಿ ಬೇಕಾದ್ರೆ ಯುಟಿಲೈಸ್ ಮಾಡ್ಕೋದು ಓನ್ಡ್ ವೆಹಿಕಲ್. ಟ್ರಾನ್ಸ್ಪೋರ್ಟ್ ವೆಹಿಕಲ್ಗೆ ಅಲೋ ಇಲ್ಲ. ಅದು ನಾನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಕಾರ್.